Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಭಾಳ ದಿವಸ ಆದಮೇಲೆ ಇವತ್ತು ನಾನು ವೀಡಿಯೋನ ಹಾಕಕತ್ತೀನಿ. ಆಲ್ಮೋಸ್ಟ್ ಒಂದು ತಿಂಗಳಾಗಿತ್ತು ನಾನು ಶಾರ್ಟ್ ವೀಡಿಯೋಸ್ ಅವಾಗವಾಗ ಅಪ್ಲೋಡ್ ಮಾಡತ್ತೀನಿ. ಅದರ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡೇ ಇರಲಿಲ್ಲ, ಒಂದು ಮಂತ್ ಆಯಿತು. ಯಾಕಂತಂದ್ರೆ ನನಗೆ ಹುಷಾರಿರಲಿಲ್ಲ. ಮೈಸೂರಿಗೆ ಹೋಗಿ ಬಂದೀವಿ ನಾವು. ಹೋಗಿ ಬಂದು ಮಾರನೇ ದಿವ್ಸಕ್ಕಂದ್ರೆ ನನಗೆ ಜ್ವರ ಬಂದ್ಬಿಟ್ಟು, ಹಾಗಾಗಿ ಒಂದು ಮೂರ್ನಾಲ್ಕು ದಿವಸ ಇಲ್ಲೇ ಇದ್ನಿ ನಾನು. ಅದು ವಾಪಸ್ ಏನು ನನಗೆ ಕಡಿಮೆನೇ ಆಗಲಿಲ್ಲ. ಅದಕ್ಕಾಗಿ ನಮ್ಮಪ್ಪ ಬಂದು ಊರಿಗೆ ಕರ್ಕೊಂಡು ಹೋದರು. ಅಲ್ಲಿ ಹದಿನೈದು ದಿವಸ ಇದ್ದೆ ನಾನು. ಆಮೇಲೆ ವಾಪಸ್ ಬರುವಾಗ ನಮ್ಮ ತಂಗಿನ ಕರ್ಕೊಂಡು ಬನ್ನಿ. ಹಾಗಾಗಿ ಒಂದು ತಿಂಗಳಿಂದ ಊರಾಗ ಹದಿನೈದು ದಿವಸ, ಇಲ್ಲಿ ಬಂದಮೇಲೆ ಹದಿನೈದು ದಿವಸನೂ ನಾನು ಯಾವುದೇ ರೀತಿ ವ್ಲಾಗ್ ಮಾಡಲಿಲ್ಲ. ಹಾಗಾಗಿ ಒಂದು ತಿಂಗಳು ಗ್ಯಾಪ್ ಆಯ್ತು ನೋಡಿರಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಹಿಂದಿನ ದಿನದ್ದು ಪ್ರಿಪ್ರೇಷನ್ ವೀಡಿಯೋನ ನಮ್ಮ ತಂಗಿ ಮಾಡ್ಕೊಂಡಾಳು. ಆಕಿದು ಯೂಟ್ಯೂಬ್ ಚಾನಲ್ ಐತಲ್ಲ, ಹಾಗಾಗಿ ಆಕಿ ನಾನು ಹಾಕ್ತೀನಿ ಪ್ರಿಪ್ರೇಷನ್ದು ವಿಡಿಯೋ ಅಂತಂದ್ಲು. ಸರಿ ಆಯಿತು, ನೀ ಅದು ಮಾಡ್ಕೊ, ಇದು ಹಬ್ಬದ ದಿವ್ಸದ ನಾ ವಿಡಿಯೋ ಮಾಡ್ಕೋತೇನೆ ಅಂಥೇಳಿ ಆಕಿ ಹಿಂದಿನ ದಿವ್ಸದ್ದೆಲ್ಲ ಮಾಡ್ಕೊಂಡಿದ್ಲು. ಅದಕ್ಕಾಗಿ ನಾನು ಹಬ್ಬದ ದಿವಸದ ವ್ಲಾಗ್ನ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ರಾತ್ರಿ ನಾನು ನಾನು ನಮ್ಮ ತಂಗಿ ನಾನಿಬ್ಬರು ಸೇರ್ಕೊಂಡೆ ಸಂಜೆಗಡೆ, ಅಂದ್ರೆ ರಾತ್ರಿ ಎಲ್ಲ ಸಂಜೆ ಮುಂದೆ ಬಾಗಿಲೆಲ್ಲ ತೊಳೆದು ಮಲ್ಕೊಂಡಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕೋಕ್ಕೆ ಈಸಿ ಆಯಿತು. ನಮ್ಮ ಮನೆ ಮುಂದೆ ಫಸ್ಟ್ ರಂಗೋಲಿ ಹಾಕೀನಿ, ಆಮೇಲೆ ಅಲ್ಲಿ ಮುಂದೆಗಡೆನೂ ಹೋಗಿ ಹಾಕಿದ್ದೀವಿ ನೋಡಿರಿ. ನಾವು ಇಬ್ಬರು ಮಾತಾಡ್ಕೊಂಡು ಮಲಗಿದ್ದೀವಿ. ಬೇಗ ಏಳೋನು ನಾಲ್ಕುವರೆಗೆ ಎದ್ದು ಮಕ್ಕಳೆಲ್ಲ ಏಳೋ ಅಷ್ಟರಲ್ಲಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡೋನು ಅಂಥೇಳಿ ರಾತ್ರಿನ ಪ್ಲ್ಯಾನ್ ಮಾಡಿಕೊಂಡು ಹನ್ನೆರಡು ಗಂಟೆವರೆಗೂ ಎಚ್ಚರಿದ್ದು ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಅಷ್ಟೇ ಮಾಡಿರಬೇಕು. ಕಸ ಗುಡಿಸಿ ಒರೆಸಿ ಪೂಜೆ ಮಾಡಿರಬೇಕು ಪಟ್ಟಂತ. ಆಮೇಲೆ ಅಡುಗೆ ಸ್ವಲ್ಪ ಜಾಸ್ತಿ ಕೆಲಸ ಇರ್ತೈತಲ್ಲ, ಅಡುಗೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡೋನು, ಹತ್ತು ಗಂಟೆ ಒಳಗೆ ಕೆಲಸ ಮುಗಿಸೋನು ಅಂತೇಳಿ ನಾವು ಅಂದ್ಕೊಂಡ್ವಿ. ಅಂದ್ಕೊಂಡು ಹನ್ನೆರಡು ಗಂಟೆವರೆಗೂ ಎಲ್ಲ ರೆಡಿ ಮಾಡಿ ಮಲ್ಕೊಂಡಿವಿ. ಬೆಳಗ್ಗೆ ನಾಲ್ಕುವರೆಗೆ ಅಲಾರಾಮ್ ಇಟ್ಕೊಂಡು ನಾಲ್ಕುವರೆಗೆ ಎದ್ದೀವಿ. ಆದ್ರೆ ನೋಡಿರ ಆಕಿ ಆರಾಧ್ಯನೂ ಎದ್ಬಿಟ್ಲು ನಮ್ಮ ಜೋಡಿ. ಹಾಗಾಗಿ ಏನು ಕೆಲಸನ ಆಗಲಿಲ್ಲ. ರಂಗೋಲಿ ಇವಾಗ ಇಬ್ಬರು ಬೇಗ ಬೇಗ ಹಾಕೋದಾಗಿತ್ತಂದ್ರೆ ಬೇಗ ಒಂದು ಒನ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗೆ ರಂಗೋಲಿ ಹಾಕೋದೆಲ್ಲ ಮುಗಿದ್ಬಿಡ್ತಿತ್ತು. ಆದ್ರೆ ಆರಾಧ್ಯ ನಮ್ಮ ಜೊತೆನೇ ಎದ್ಬಿಟ್ಲಲ್ಲ, ಅದಕ್ಕೆ ಆಕಿ ನಮ್ಮ ತಂಗಿ ಬರಲೇ ಇಲ್ಲ ರಂಗೋಲಿ ಹಾಕಕ್ಕೆ. ನಾನು ಒಬ್ಬಾಕಿನ ಎಲ್ಲ ರಂಗೋಲಿ ಹಾಕೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ರಂಗೋಲಿ ಹಾಕಿ ಒಳಗೆ ಬರೋ ಅಷ್ಟರಲ್ಲಿ ಬೆಳಕ ಆಗ್ಬಿಟ್ಟಿತ್ತು. ನೋಡ್ತಿರ್ಬೋದು ನಿಮಗೆ ಕಿಟಕಿ ಒಳಗೆ ಕಾಣ್ಸಾಕತ್ತತಿ. ನಾನು ಬೇಗ ಪೂಜೆ ಮಾಡಿರತ್ತು ಅಂತ ಅಂದ್ಕೊಂಡು, ಆದ್ರೆ ಆರಾಧ್ಯ ಎದ್ಬಿಟ್ಲು. ದಿನ ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಮಲಗ್ತಾಳು. ಆದ್ರೆ ಹಬ್ಬದ ದಿವಸ ನೋಡ್ರಿ ಈಕಿ ನಾಲ್ಕುವರೆಗೆ ಎದ್ಬಿಟ್ಲು. ಏನೂ ಮಾಡೋಕ್ಕಾಗೋದಿಲ್ಲ, ಮಕ್ಕಳು ಒಂದೊಂದು ದಿವಸ ಹಂಗೆ ಮಾಡ್ತಾರೋ. ಮತ್ತು ನಾನು ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಬಂದು ಮನೆಯೆಲ್ಲ ಉಚ್ಚ ಕಸ ಗುಡಿಸಿ ಮನೆ ಒರೆಸೀನಿ. ರೂಮ್ ಒಂದು ಬಿಟ್ಟಿವಿ ಎಲ್ಲ ಮನೆಯವರು, ಅದಿತಿ ಮತ್ತು ಸಾನ್ವಿ ಮಲಗಿದ್ರು. ಅವ್ರನ್ನಷ್ಟು ಬಿಟ್ಟು ನಾವು ಈ ಕಡೆ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಬನ್ಯಾನ ಫಸ್ಟ್. ರಾತ್ರಿ ನಾನು ಎಲ್ಲ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಟಿರೋದ್ರಿಂದ ಬೆಳಗ್ಗೆ ಪೂಜೆಗೆ ಎಷ್ಟೊಂದೇನು ಟೈಮು ಜಾಸ್ತಿ ಬೇಕಾಗಿರಲಿಲ್ಲ. ಅದಕ್ಕಾಗಿ ಬೇಗ ಬೇಗ ಪೂಜೆ ಮಾಡತ್ತಿದ್ದು ನಾನು. ನೋಡಿ, ರಾತ್ರಿ ನಾನು ದೇವರಿಗೆಲ್ಲ ಸೀರೆ ಎಲ್ಲ ಉಡಿಸಿ ಎಲ್ಲ ಡೆಕೋರೇಷನ್ ಮಾಡಿ ಮಲಗಿದ್ವಿ. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡೋದಷ್ಟೇ ಇತ್ತು.
ಏಳು ಗಂಟೆ ಅನ್ನೋಷ್ಟ್ರಲ್ಲಿ ಪೂಜೆ ಮಾಡಿರಾತಂಥೇಳಿ ನಾನು ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದು ಪೂಜೆನ ಮಾಡಕತ್ತೀನಿ ನೋಡಿರಿ. ನಮ್ಮ ತಂಗಿ ಸ್ವಲ್ಪ ಸ್ವಲ್ಪ ಅಲ್ಲೇ ಇಲ್ಲೇ ವಿಡಿಯೋ ಮಾಡಿಳು. ಆಮೇಲೆ ನಾನು ಸ್ಟ್ಯಾಂಡ್ಗೆ ಹಾಕಿ ನನ್ನ ಪಾಡಿಗೆ ನಾನು ವೀಡಿಯೋನ ಮಾಡತ್ತಿದ್ನಿ. ಅಷ್ಟೊತ್ತಿಗಾಗಲೇ ಸಾನ್ವಿ ಎದ್ದಿದ್ಲಲ್ಲ, ಅದಕ್ಕಾಗಿ ಸಾನ್ವಿಗೆ ಸ್ನಾನ ಮಾಡಿಸೋದು ರೆಡಿ ಮಾಡೋದು ಮಾಡತ್ತಿದ್ಲಕ್ಕಿ. ನಾನು ಇವಾಗ ಪೂಜೆದ್ದೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಮ ತಂಗಿ ಬಂದಾಗ ಹದಿನೈದು ದಿವಸ ಎಲ್ಲ ನಾನು ವೀಡಿಯೋ ಮಾಡ್ಕೋಬೇಕಂತೇಳಿ ಅಂದ್ಕೊಂಡು, ಆದ್ರೆ ಮಕ್ಕಳನ್ನ ಹಿಡ್ಕೊಂಡು ಮನೆ ಕೆಲಸ ಮಾಡಿಕೊಂಡು ನಾಷ್ಟ ಅಡುಗೆ ಎಲ್ಲ ಮಾಡಿ ನಮ್ಗೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ವೀಡಿಯೋಸ್ ಯಾವುದೂ ಮಾಡಲಿಲ್ಲ ನಾನು. ಆಮೇಲೆ ಅವರು ಊರಿಗೆ ಹೋಗೋ ಟೈಮ್ ಬಂದಾಗ ನನಗೆ ಅನ್ಸಾಕತ್ತಿತ್ತು ವೀಡಿಯೋಸ್ ಎಲ್ಲ ಮಾಡ್ಕೋಬೇಕಿತ್ತು, ಒಂದಷ್ಟು ಮೆಮೊರೀಸ್ ಇರ್ತಿತ್ತಲ್ಲ ಅಂತ ಅನ್ನಿಸ್ತು. ಆದರೆ ಏನು ಮಾಡೋಕ್ಕಾಗಿಲ್ಲ, ನಾನು ವೀಡಿಯೋಸ್ ಎಲ್ಲ ಯಾವುದೂ ಮಾಡ್ಕೊಂಡಿಲ್ಲ. ಹಬ್ಬದ ದಿವ್ಸದ ಒಂದು ಮಿಸ್ ಆಗಬಾರ್ದು. ಹೋದ ವರ್ಷದ್ದೆಲ್ಲ ನಾನು ನೀಟಾಗಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡಿದ್ನಿ. ಆದರೆ ಈ ಸರಿ ನನಗೆ ಯಾವುದೂ ನೀಟಾಗಿ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ನಲ್ಲ, ಅದನ್ನಷ್ಟನ್ನು ಸೇರಿಸಿ ಇವತ್ತು ಒಂದು ವೀಡಿಯೋನ ಮಾಡಕತ್ತೀನಿ ನಾನು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿದ್ದರಿಂದ ಇದು ಎರಡನೇ ವರಮಹಾಲಕ್ಷ್ಮಿ ಹಬ್ಬ ನೋಡಿರಿ. ಇನ್ನು ಹೂವಷ್ಟು ಹಾಕಿ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಕರ್ಪೂರ ಗಂಧದ ಕಡ್ಡಿ ಎಲ್ಲ ಬೆಳಗಿರ ಪೂಜೆ ಮುಗೀತು ನೋಡಿರಿ. ಹೂವು ಬಿಡಿ ಹೂವು ತರಕ್ಕೆ ಹೇಳಿದ್ದೆ ನಾನು ನಮ್ಮ ಮನೆಯವ್ರಿಗೆ, ತೊಗೊಂಡು ಬಂದಿದ್ದರು. ಅದನ್ನು ಸ್ವಲ್ಪ ಮಾಲೆ ಮಾಡಬೇಕಿತ್ತು. ಒಂದು ಮಾಲೆನೂ ತರಿಸಿದ್ನಿ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ನೋಡಿರಿ ಮಾಲೆ. ಹೋದ ವರ್ಷ ನಾನ್ನೂರು ರೂಪಾಯಿ ಇತ್ತು, ಆದ್ರೆ ಈ ವರ್ಷ ಎಂಟುನೂರು ರೂಪಾಯಿ ಆಗೈತೆ ನೋಡಿರಿ. ಎಂಟುನೂರು ಅಂತೇಳಿ ಬಿಡೋಕ್ಕಾಗಂಗಿಲ್ಲ. ಆದರೂ ನಾನು ಒಂದು ತರಿಸಿದ್ನಿ ಮಾಲೆ, ಬಿಡಿ ಹೂವೇನು ತರಿಸಿದ್ನಲ್ಲ, ಇದು ಸ್ವಲ್ಪ ಬೇಕಾಗಿತ್ತು ಮಾಲೆ ಅಂತೇಳಿ ನಾನು ಸ್ನಾನ ಮಾಡ್ಕೊಂಡು ಬಂದು ಮಾಲೆ ಮಾಡ್ಕೊಳಕತ್ತಿದ್ನಿ. ಸಾನ್ವಿನೂ ನೋಡ್ತಿರ್ಬೋದು, ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ರೆಡಿಯಾಗಿದ್ದಾಳೆ ಅಕ್ಕಿ. ಅಕ್ಕಿ ಹಾಕ್ಕೊಂಡಿರೋ ಬಟ್ಟೆ ನಾನೇ ಸ್ಟಿಚ್ ಮಾಡಿರೋದು ನೋಡ್ರಿ ಅದೇ. ಇವತ್ತು ಹಬ್ಬದ ದಿವಸ ಹಾಕು ಅಂಥೇಳಿ ಬೆಳಗ್ಗೆ ನಾನು ಅವಳಿಗೆ ಹಾಕೊಳಕ್ಕೆ ಹೇಳಿದ್ನಿ. ಸಂಜೆ ಮುಂದೆ ಬ್ಯಾರೇದು ಇನ್ನೊಂದು ಹಾಕೊಳ್ಳುವಂತೆ ಅಂಥೇಳಿ ಅದ ಲಂಗ ಬ್ಲೌಸ್ನ ಹಾಕ್ಕೊನಿ ಅಂತ ಹೇಳಿದ್ನಿ, ಹಾಕ್ಕೊಂಡಿದ್ಲು. ಸಾನ್ವಿ ಹೆಂಗೆ ಕಾಣತ್ತಾಳೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ದೇವ್ರ ಹೆಂಗೆ ಕಾಣಿಸತೈತೆ ಅಂತೇಳಿ ಹೇಳ್ರಿ ನನಗೆ. ನಾನು ಲಾಸ್ಟ್ ಇಯರೆಲ್ಲ ಒಬ್ಬಾಕಿನ ಇದ್ನೆಲ್ಲ, ಅಂದ್ರೆ ಮನೆಗೆ ಯಾರೂ ಗೆಸ್ಟೆಲ್ಲ ಬಂದಿರಲಿಲ್ಲ. ಆವಾಗ ನಾನು ಇನ್ನೊಂದು ಹಬ್ಬ ಒಂದು ವಾರ ಹದಿನೈದು ದಿವಸ ಐತೆ ಅನ್ನುವಾಗ ಸೀರೆ ಎಲ್ಲ ಹೆಂಗೆ ಉಡ್ಸೋದು ಅಂಥೇಳಿ ನಾನು ಎಲ್ಲ ನೀಟಾಗಿ ವೀಡಿಯೋಸ್ ಎಲ್ಲ ಮಾಡಿದ್ನಿ. ಆದರೆ ಈ ಸರಿ ಯಾವುದೂ ಮಾಡೋಕ್ಕಾಗಲಿಲ್ಲ ನನಗೆ. ಹಿಂದಿನ ದಿವಸ ನಮ್ಮ ತಂಗಿ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಳು, ಆಕಿ ಆಕಿ ಚಾನಲ್ ಒಳಗೆ ಹಾಕ್ತಾಳು ನೋಡಿರಿ, ಯಾವಾಗ ಹಾಕ್ತಾಳೋ ಗೊತ್ತಿಲ್ಲ. ನಾನಂತೂ ಇವಾಗ ಆಲ್ರೆಡಿ ಎಂಟು ದಿವಸ ಆಯಿತು ಹಬ್ಬ ಆಗಿ, ಇನ್ನು ಮತ್ತೆ ಲೇಟ್ ಆಗ್ತದೆ ಅಂತೇಳಿ ಫಸ್ಟ್ ಇದೊಂದು ವೀಡಿಯೋ ಎಡಿಟ್ ಮಾಡಿ ಹಾಕಿರಾತು. ಆಮೇಲೆ ಮೈಸೂರಿಗೆ ಹೋಗಿದ್ದ ವ್ಲಾಗೆಲ್ಲ ಅದಾವೆ ನನ್ನ ಹತ್ರ ಇನ್ನು, ಅವನ್ನೆಲ್ಲ ನಾನು ಆಮೇಲೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಅವನ್ನೆಲ್ಲ ಹಾಕಿ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಹಾಕ್ಕೊಡ್ಕ ಮತ್ತು ಒಂದು ತಿಂಗಳಾಗ್ಬಿಡ್ತೈತಿ, ಮತ್ತು ಲೇಟ್ ಆಗಿಬಿಡ್ತೈತಿ. ಅದಕ್ಕಾಗಿ ಫಸ್ಟು ಹಬ್ಬದ ವ್ಲಾಗ್ ಹಾಕಿ ಆಮೇಲೆ ಮೈಸೂರಿಗೆ ಹೋಗಿರುವಂಥ ವ್ಲಾಗ್ನೆಲ್ಲ ಹಾಕ್ತೀನಿ ನಾನು. ನೋಡಿರಿ ಇವಾಗ ಫೈನಲಾಗಿ ಹೂವು ಹಾಕಿ ದೀಪ ಹಚ್ಚಿರೋ ಪೂಜೆ ಮುಗೀತು. ಡೆಕೋರೇಷನ್ ಎಲ್ಲ ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ.
ದೇವರಿಗೆ ಸ್ಯಾರಿ ಉಡ್ಸಿದ್ದೇನಲ್ಲ ನಾನು, ಅದನ್ನು ಮೈಸೂರಲ್ಲೇ ತೊಗೊಂಡು ಬಂದೇನೆ ನೋಡಿರಿ. ಅದನ್ನು ಅಷ್ಟೇ ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸಿದ್ದೀನಿ ನನ್ನ ವೀಡಿಯೋದಲ್ಲೆಲ್ಲ, ನಮ್ಮ ತಂಗಿ ವೀಡಿಯೋದಲ್ಲಿ. ಆಕಿ ಚಾನಲ್ ಹೆಸರು ಬಂದು ಅದಿತಿ ಆರಾಧ್ಯ ವ್ಲಾಗ್ಸ್ ಅಂತೇಳಿ, ನೀವು ಚೆಕ್ ಮಾಡಿರ ಸಿಗ್ತತಿ. ಆಕಿ ವಿಡಿಯೋದೊಳಗೆ ನಾನು ಸೀರೆ ಎಲ್ಲ ಡೀಟೇಲಾಗಿ ತೋರಿಸಿದ್ದೇನೆ, ಹೆಂಗೆ ಕಾಣಿಸತೈತೆ ಅಂಥೇಳಿ ಹೇಳ್ರಿ. ಈ ಸ್ಯಾರಿದು ಪ್ರೈಸ್ ಬಂದು ತೌಸಂಡ್ ಫಿಫ್ಟಿ ನೋಡಿರಿ. ಮೈಸೂರಲ್ಲಿ ನಾನು ಒಂದು ನಾಲ್ಕು ಸೀರೆ ತೊಗೊಂಡು ಬಂದಿದ್ನಿ. ಇದು ಉಡ್ಸಿದ್ದೇವಲ್ಲ ದೇವರಿಗೆ, ಇದನ್ನು ನಮ್ಮ ಆಂಟಿ ಕೊಡ್ತೇನೆ. ಆಮೇಲೆ ನನಗೊಂದು ಇದೇ ಥರ ಸೇಮ್ ತೊಗೊಂಡು ಬಂದಿದ್ದು ನಾನು, ಇಬ್ಬರದು ಸೇಮ್ ಇರಲಿ ಅಂಥೇಳಿ. ಮತ್ತು ಒಂದು ನಮ್ಮ ಅತ್ತಿಗೆ ತೊಗೊಂಡು ಬಂದಿದ್ನಿ. ಆದ್ರೆ ನಾನು ತೊಗೊಂಡಿರೋ ಸೀರೆನ ನಾನು ಇವಾಗ ನಮ್ಮ ತಂಗಿ ಬಂದಿದ್ಲಲ್ಲ ಹೆಂಗೂ, ಆಕೆ ಬರೋದು ಅಪರೂಪ ನಮ್ಮ ಮನೆಗೆ, ಬಂದಾಗ ಹಂಗೆ ಕಳಿಸ್ಬಾರ್ದು ಅಂತೇಳಿ ಆಕೆಗೆ ಅರಿಶಿನ ಕುಂಕುಮ ಕೊಟ್ಟು ಅದೊಂದು ಸ್ಯಾರಿ ಕೊಟ್ಬಿಟ್ಟು ನಾನು ನಾನು ಮತ್ತೆ ಮೈಸೂರಿಗೆ ಹೋಗ್ತೇನಲ್ಲ ತೊಗೊಂಡ್ರಾತಂತೇಳಿ ಆ ಸ್ಯಾರಿನ ಆಕೆ ಕೊಟ್ನಿ. ಇದನ್ನು ದೇವ್ರಿಗೆ ಉಡ್ಸಿದ್ದೇನೆ ನೋಡಿರಿ. ಇನ್ನು ದೀಪಾವಳಿಗೆ ಹೋಗುವಾಗ ಈ ಸೀರೆ ತೊಗೊಂಡೋಗಿ ನಮ್ಮ ಆಂಟಿಗೆ ಕೊಡ್ತೇನೆ ನಾನು. ಪ್ರತಿ ವರ್ಷವೂ ಅಷ್ಟೇ, ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂಬತ್ತು ವರ್ಷ ಆಯ್ತು. ಈಗ ಒಂಬತ್ತು ವರ್ಷದಿಂದನೂ ನಾನು ನಮ್ಮ ಆಂಟಿಗೆ ಕೊಡ್ತೇನೆ ನೋಡಿರಿ. ಮನೆ ಹೆಣ್ಮಕ್ಳಿಗೆ ಕೊಟ್ರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನು ಅವಾಗಿಂದನೂ ಅಷ್ಟೇ ಪೂಜೆ ಮಾಡಿರ ನಮ್ಮ ಆಂಟಿಗೆನ ಕೊಟ್ಟಿರ್ತೀನಿ. ಇವತ್ತು ಇಡೀ ದಿವಸ ವೀಡಿಯೋಸ್ ಎಲ್ಲ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀವಿ ನಾವು, ಆದ್ರೆ ಆಗಲೇ ಇಲ್ಲ ನೋಡಿರಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ವಿ, ರಾತ್ರಿ ಹನ್ನೆರಡು ಗಂಟೆಗೆ ಮಲಗಿದ್ವಿ. ಹನ್ನೆರಡು ಗಂಟೆ ಅಂದ್ರೆ ಹೋಗಿದ ತಕ್ಷಣ ಏನು ನಾವು ನಿದ್ದೆ ಮಾಡಿಲ್ಲ, ಒಂದು ಗಂಟೆ ಆಯಿತು ಮಲಗಬೇಕಾದ್ರೆ. ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಅಷ್ಟೇ ಮಲಗಿದ್ವಲ್ಲ, ಹಾಗಾಗಿ ನಮಗೆ ಮಧ್ಯಾಹ್ನದವರೆಗೂ ಎನರ್ಜಿ ಇತ್ತು ಕೆಲಸ ಮಾಡೋಕ್ಕೆ. ಮಧ್ಯಾಹ್ನ ಆದಮೇಲಂತೂ ಆಗ್ತಾನೇ ಇರಲಿಲ್ಲ. ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಬಿಟ್ವಿ. ಎಲ್ಲರದು ಸ್ನಾನ ಆಯಿತು, ಎಲ್ಲ ಆಯಿತು. ಆದ್ರೆ ಅಡ್ಗೆ ಕೆಲಸ ನೋಡಿ, ನಾಷ್ಟ ಒಂದು ಮಾಡ್ಕೊಂಡು ತಿಂದೀವಿ, ಅಡ್ಗೆ ಮಾಡೋದು ಸ್ವಲ್ಪ ತಡ ಹಿಡೀತು. ಹಾಗಾಗಿ ಯಾವುದೇ ಥರ ವೀಡಿಯೋಸು ಮಾಡ್ಕೊಳಕ್ಕಾಗಲಿಲ್ಲ ನಮಗೆ. ಎಷ್ಟೈತಲ್ಲ ಅಷ್ಟನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆ. ಇನ್ನು ಮೇಲೆ ನಾನು ಕಂಪ್ಲೀಟಾಗಿ ವೀಡಿಯೋಸ್ ಎಲ್ಲ ನೀಟಾಗಿ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡೀನಿ. ನಾನು ಅಂದ್ಕೊಂಡು ಒಂದು ಎರಡು ಮೂರು ವೀಡಿಯೋಸ್ ಹಾಕಿರ್ತೀನಿ, ನಾಲ್ಕನೇ ವೀಡಿಯೋ ಕನ್ಕೊಡ್ಕ ಏನಾರ ಆಗ್ಬಿಟ್ಟಿರ್ತೈತಿ, ಹಂಗಾಗಕತ್ತೈತಿ. ನೋಡೋಣಂತ ಇನ್ಮೇಲೆ ಲಾಂಗ್ ವೀಡಿಯೋ ಆಗಲಿಲ್ಲ ಅಂದರೂ ಶಾರ್ಟ್ ವೀಡಿಯೋ ಆದರೂ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿರಿ. ಇವಾಗ ಪೂಜೆ ಮುಗೀತು. ಇನ್ನು ನಮ್ಮ ಮನೆಯವ್ರದ್ದೆಲ್ಲ ಸ್ನಾನ ಇರಲಿಲ್ಲ. ಆಮೇಲೆ ಅದಿತಿ ಮತ್ತು ಹಾಂ ಅದಿತಿ ಒಬ್ಬಾಕೆ ಮಕ್ಕೊಂಡಿದ್ಲು, ಸಾನ್ವಿನೂ ಎದ್ಲು, ಆರಾಧ್ಯನೂ ಎದ್ದು ವಾಪಸ್ ಮಲ್ಕೊಂಡ್ಲು. ಸಾನ್ವಿ ಎದ್ದು ರೆಡಿ ಆಗಿಬಿಟ್ಲು ಎದ್ದ ತಕ್ಷಣ. ಇವತ್ತು ಪೂಜೆ ಇರೋದ್ರಿಂದ ಮನೇಲಿ ಇವತ್ತು ಊಟ ಹೋಳ್ಗೆ, ಆಮೇಲೆ ವೈಟ್ ರೈಸು, ಕಟ್ಟಿನ ಸಾರು, ಟೊಮೆಟೊ ಬಾತು, ಕೋಸಂಬರಿ, ಮೊಸರು ಬಜ್ಜಿ ಇಷ್ಟು ಮಾಡಿದ್ದೀವಿ ನೋಡಿರಿ. ಅದೆಲ್ಲ ನನಗೆ ವೀಡಿಯೋಸ್ ಎಲ್ಲ ಮಾಡೋಕೆ ಆಗಲಿಲ್ಲ. ಅಡ್ಗೆ ಮಾಡೋ ಇದ್ರೊಳಗೆ ವೀಡಿಯೋಸ್ ಮಾಡೋದು ಮರ್ತು ಬಿಟ್ಟಿವಿ ಇಬ್ಬರು, ನಾನು ನಮ್ಮ ತಂಗಿ.
ಬರೀ ಪೂಜೆವರೆಗೂ ಅಷ್ಟೇ ನಾನು ವೀಡಿಯೋಸ್ನ ಮಾಡ್ಕೊಂಡಿದ್ನಲ್ಲ, ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಸಂಜೆ ಮುಂದೆನೂ ವೀಡಿಯೋ ನಮ್ಮ ತಂಗಿ ಮಾಡ್ಕೊಂಡಾಳ ಅನ್ನಿಸ್ತತಿ, ನಾನಂತೂ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಹೋದ ವರ್ಷ ಇಲ್ಲಿ ಅಷ್ಟೊಂದು ಜನ ನಂಗೆ ಪರಿಚಯ ಇರಲಿಲ್ಲ, ಕುಂಕುಮಕ್ಕೆ ಜಾಸ್ತಿ ಜನನ ನಾನು ಕರೆದಿರಲಿಲ್ಲ. ಆದರೆ ಈ ಸರಿ ಸ್ವಲ್ಪ ಜಾಸ್ತಿ ಫ್ರೆಂಡ್ಸ್ ಆಗಿದ್ದಾರೆ, ಹಾಗಾಗಿ ಈ ಸರಿ ಸ್ವಲ್ಪ ಜಾಸ್ತಿ ಜನ ಬಂದರು ನಮ್ಮ ಮನೆಗೆ. ಅದಕ್ಕಾಗಿ ನಾನಂತೂ ಫೋನ್ ಒಂದು ಕಡೆ ಇಟ್ಬಿಟ್ಟಿದ್ನಿ, ಅದನ್ನು ಕೈಯಾಗಂತೂ ಹಿಡ್ಕೊಂಡು ಓಡಾಡಲೇ ಇಲ್ಲ ನಾನು. ಸಂಜೆ ಮುಂದೆ ಆವಾಗಲೂ ಅಷ್ಟೇ ರೆಡಿಯಾಗಿ ಹಿಂಗೆ ಬೇರೆಯವ್ರ ಮನೆಗೆಲ್ಲ ಹೋಗಿ ಕುಂಕುಮ ತೊಗೊಳ್ಳೋದು, ನಮ್ಮ ಮನೆಗೂ ಬಂದಿದ್ದರು ಕುಂಕುಮ ತೊಗೊಳಕ್ಕೆ. ಆವಾಗ ಒಂದೆರಡು ವೀಡಿಯೋಸ್ ಅಕ್ಕಿ ಮಾಡ್ಕೊಂಡಿರ್ಬೋದು, ನನಗೆ ಗೊತ್ತಿಲ್ಲ, ನಾನಂತೂ ಮಾಡ್ಕೊಂಡಿಲ್ಲ. ಅಕ್ಕಿ ಏನಾರ ವೀಡಿಯೋ ಮಾಡ್ಕೊಂಡಿದ್ಲಂದ್ರೆ ಅಕ್ಕಿ ಚಾನಲ್ ಒಳಗೆ ಶೇರ್ ಮಾಡ್ಕೋತಾಳು, ಅಲ್ಲಿ ನೀವು ನೋಡ್ಬೋದು. ಇವಾಗ ಪೂಜೆ ಮುಗೀತು ನೋಡ್ರಿ. ಪೂಜೆ ಮಾಡುವಾಗ ಸ್ಯಾರಿನ ಉಟ್ಕೊಂಡು ಪೂಜೆ ಮಾಡ್ಬೇಕಂತೇಳಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಸೀರೆ ಉಟ್ಕೊಂಡಿದ್ದು ನೋಡಿರಿ. ಆಮೇಲೆ ಮತ್ತು ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಮಾಡೀನಿ. ಸಂಜೆಗಡೆ ಮತ್ತೆ ನಾನು ಸ್ಯಾರಿ ಉಟ್ಕೊಂಡಿದ್ನಿ. ಅದೆಲ್ಲ ಬರೀ ಫೋಟೋಸ್ ಹಾಕ್ತೇನೆ ನೋಡಿರಿ ನೀವು, ವೀಡಿಯೋಸ್ ಯಾವುದು ನಾನು ಮಾಡ್ಕೊಂಡಿಲ್ಲ. ಹಾಗಾಗಿ ಲಾಸ್ಟಿಗೆ ನಾವು ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡಿದ್ವಿ, ಅವನ್ನ ಲಾಸ್ಟಿಗೆ ಹಾಕಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ನೋಡಿರಿ, ಸಿಂಪಲ್ಲಾಗಿ ಒಂದು ವಿಡಿಯೋನ ಮಾಡ್ಕೊಂಡೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಹೆಂಗಾಗೈತಿ ಅಂಥೇಳಿ, ಪೂಜೆ ಹೆಂಗಾಗೈತಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ನಿಮ್ಮ ಮನ್ಯಾಗೂ ನೀವು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದೀರೋ ಇಲ್ಲೋ ಅಂಥೇಳಿ ಕಮೆಂಟಲ್ಲಿ ಹೇಳ್ರಿ. ನಾನು ಒಂದಷ್ಟು ವೀಡಿಯೋಸ್ ಹಾಕ್ತೀನಿ, ನೋಡ್ಕೊಂಡು ಬರ್ರಿ. ಎಷ್ಟು ವೀಡಿಯೋ ಮಾಡ್ಕೊಂಡಿದ್ನಲ್ಲ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಮತ್ತು ಲಾಸ್ಟಿಗೆ ಒಂದಷ್ಟು ಫೋಟೋಸನ್ನು ಹಾಕೇನಿ ನೋಡಿರಿ, ಅದನ್ನು ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.